ಎಲ್ಲ ಶಾಲೆಗಳಲ್ಲೂ ಸಹ ಹೋಗಿ ನಾವು ಮಾಡಬೇಕು ಅಂತ ಏನು ತೀರ್ಮಾನ ಮಾಡಿದ್ದೀವಿ. ಇವತ್ತು ನೀವು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಸತತವಾಗಿ ಒಂಬತ್ತನೇ ದಿನ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಮುಷ್ಕರಕ್ಕೆ ನಮ್ಮ ತಾಲೂಕು ಘಟಕದ ಕರ್ನಾಟಕ ರಕ್ಷಣಾ ವೇದಿಕೆ ಮುಖ್ಯಸ್ಥರು ಹಾಗೂ ಎಲ್ಲ ಪದಾಧಿಕಾರಿಗಳು ಸಂಪೂರ್ಣವಾದ ಬೆಂಬಲವನ್ನು ಈ ದಿನ ನಮಗೆ ಕೊಡೋದಕ್ಕೆ ಬಂದಿದ್ದಾರೆ. ಇದಕ್ಕೆ ಮೊದಲನೇದಾಗಿ ನಾನು ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಮುಖ್ಯಸ್ಥರಿಗೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಸಂಘದಿಂದ ಮೊದಲು ಅಭಿನಂದನೆಗಳನ್ನು ಮತ್ತು ಸ್ವಾಗತವನ್ನು ನಾವು ಕೋರ್ತಾ ಇದ್ದೇವೆ.
ಆದ್ರೆ ಸರ್ಕಾರ ಇವತ್ತು ಅವ್ರ ಕೈಯಲ್ಲಿ ಹಗಲು ರಾತ್ರಿ ದುಡಿಸ್ಕೊಂತ ಇದೆ ಅನ್ನೋದು ಇಲ್ಲಿ ನಮ್ಗೆಲ್ಲರಿಗೂ ಸ್ಪಷ್ಟವಾಗಿ ಅರ್ಥ ಆಗಿದೆ. ಸೊ ಈ ಕಾರಣಕ್ಕಾಗಿ ಇವತ್ತು ಅವ್ರಿಗೆ ಏನ್ ಮೂಲಭೂತ ಸೌಲಭ್ಯಗಳನ್ನ ಬೇಡಿಕೆ ಇಟ್ಟಿದ್ದಾರೆ, ಅದು ಸಂಪೂರ್ಣವಾಗಿ ಸರ್ಕಾರ ಅದ್ರ ಕಡೆ ಗಮನ ಹರಿಸ್ಬೇಕು. ಅವರ ಒಂದು ಆರೋಗ್ಯದ ದೃಷ್ಟಿಯಿಂದ ಅವರ ಕೆಲಸದ ಒತ್ತಡವನ್ನ ಕಡಿಮೆ ಮಾಡ್ಬೇಕಾಗಿದೆ ಇವತ್ತು. ಆಮೇಲೆ ಅವ್ರು ಕೊಡ್ತಕ್ಕಂತಹ ಬಡ್ತಿ ಏನಿದೆ ಆ ಅಂತರ್ ಜಿಲ್ಲೆಗಳಿಗೆ ಕೊಡಬೇಕು ಅಂತ ಕೇಳಿದಂತ ಸಂದರ್ಭದಲ್ಲಿ ಸೂಕ್ತವಾದ ರೀತಿಯಲ್ಲಿ ಅವ್ರಿಗೆ ಬಡ್ತಿಯನ್ನು ಕೊಡ್ಬೇಕಾಗತ್ತೆ. ಅದಕ್ಕೆ ಅವ್ರಿಗೆ ಬೇಕಾಗಿರ್ತಕ್ಕಂತಹ ಎಲ್ಲಾ ರೀತಿಯಾದಂತಹ ಅನುಕೂಲವಾದಂತಹ ವಾತಾವರಣ.
ಘಟಕದ ವತಿಯಿಂದ ಏನು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಕಳೆದ ಒಂಬತ್ತು ದಿನಗಳಿಂದ ಎರಡನೇ ಹಂತದ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಅವರ ಬೇಡಿಕೆಗಳು ಮೂಲ ಸೌಕರ್ಯ ಸೌಕರ್ಯಗಳನ್ನು ಕೇಳ್ತಾ ಇದ್ದಾರೆ ಅವರು. ಅದನ್ನು ಕೂಡ ಈ ಸರ್ಕಾರಗಳು ಯಾವುದೇ ಥರ ಸ್ಪಂದಿಸ್ತಾ ಇಲ್ಲ. ಬಹುಶಃ ಮೊದಲನೇ ಬಾರಿಗೆ ಒಂದು ಸಾರಿ ಮುಷ್ಕರನ ಹಮ್ಮಿಕೊಂಡಿದ್ರು, ಅವಾಗ ಭರವಸೆ ಕೊಟ್ಟಿದ್ರು. ಆದರೂ ಕೂಡ ಈಡೇರತಕ್ಕಂಥ ಕಾರಣದಿಂದ ಮತ್ತೊಮ್ಮೆ ಅವರು ಎಚ್ಚೆತ್ಕೊಂಡು ಈಗ ಎರಡನೇ ಬಾರಿಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೇನಂದ್ರೆ ಕೆಲಸದ ಒತ್ತಡ ಜಾಸ್ತಿ ಇದೆ. ಆಮೇಲೆ ಯಾವುದಾದ್ರೂ ಒಂದು ಹಳ್ಳಿಗಳಿಗೆ ಪ್ರಯಾಣ ಬೆಳೆಸ್ಬೇಕಾದ್ರೂ ಅವ್ರಿಗೆ ವಾಹನದ ವ್ಯವಸ್ಥೆಗಳು ಇರೋದಿಲ್ಲ. ಆಮೇಲೆ ಅಲ್ಲಿ ಸರಿಯಾದ ಒಂದು ಮೂಲಭೂತ ಸೌಕರ್ಯಗಳು ಕೂಡ ಇರೋದಿಲ್ಲ. ಕೆಲವು ಕಡೆ ನಾವು ಹೋಗಿ ನೋಡಿದಾಗ ಅಲ್ಲಿ ಆ ಒಂದು ಆ ಗ್ರಾಮ ಅಧಿಕಾರಿಗಳು ಮಾಡ್ತಕ್ಕಂಥ ಕೊಠಡಿಗಳು ಯಾವ ರೀತಿ ಇರ್ತೈತೆ ಅಂದ್ರೆ ತುಂಬಾ ಅದನ್ನ ನೋಡಿದ್ರೆ ನೋವಾಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರದವರು ಗಮನ ಹರಿಸ್ಕೋಬೇಕು. ಆಮೇಲೆ ಈಗ ಏನು ಆನ್ಲೈನ್ ಮುಖಾಂತರ ಮಾಡಿ ಅವ್ರಿಗೆ ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ಎಲ್ಲರಿಗೂ ಇದ್ದಂಗೆ ಅವ್ರಿಗೂ ಕೂಡ ಕುಟುಂಬ ಅನ್ನೋದು ಇರುತ್ತೆ. ಈಗ ಮಕ್ಕಳು ಓದೋ ಓದಕ್ಕಂಥ ಟೈಮ್ಗಳಲ್ಲಿ ಈ ಏನು ವರ್ಗಾವಣೆ ವಿಚಾರಗಳು ಬಂದಾಗ ಮನೆಗಳಲ್ಲಿ ಆ ಕೆಲವು ತಂದೆ ತಾಯಿಗಳಿಗೆ ಹಿರಿಯರಿರ್ತಾರೆ ಜಾಸ್ತಿ, ಅವ್ರನ್ನ ಆರೈಕೆ ಮಾಡ್ಕೊಳೋದಕ್ಕೂ ಕೂಡ, ಆ ಮಕ್ಕಳನ್ನ ಪೋಷಣೆ ಮಾಡ್ಕೊಳೋದಕ್ಕೂ ಕೂಡ ಅವ್ರಿಗೆ ಸಾಕಷ್ಟು ಸಮಯ ಇಲ್ಲ ಅನ್ನೋ ಒಂದು ಮನೋಭಾವದಲ್ಲಿ ಅವ್ರು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರದವರು ಈ ಕೂಡಲೇ ಎಚ್ಚೆತ್ಕೋಬೇಕು. ಎಲ್ಲರಿಗೂ ಈಗ.
ಸರ್ಕಾರ ಅಂದಾಗ ಎಲ್ಲರಿಗೂ ಅವ್ರಿಗೊಂದು ಏನು ಆದ್ಯತೆ ಇದೆ ಅದನ್ನು ಕಾಲ ಕಾಲಕ್ಕೆ ತಾವು ಅದನ್ನು ಇದು ಮಾಡಿಕೊಡ್ಬೇಕು. ಅದರಿಂದ ನಾವು ಮನವಿ ಮಾಡೋದು ಇಷ್ಟೇ, ಏನು ಇವತ್ತು ಎರಡನೇ ಹಂತದಲ್ಲಿ ಮಾಡ್ತಾ ಇದ್ದಾರೆ ಮುಷ್ಕರ, ಅದಕ್ಕೆ ನಮ್ಮ ಬೆಂಬಲ ಸದಾ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಇದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೆಂಬಲ ಕೊಡುತ್ತೆ ಅಂತ ಹೇಳ್ಬಿಟ್ಟು ತಮಗೆ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ತಮ್ಗೆಲ್ಲರೂ ಅನಿಸ್ತಾ ಮಾತಾಡ್ತೀನಿ.